ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾವು ನಿನ್ನೆ ಕೋಟಿಲಿಂಗೇಶ್ವರ, ಮುಳಬಾಗಿಲು ಬೇರೆ ಬೇರೆ ಪ್ಲೇಸಸ್ ನೋಡಿದ್ವಿ. ಇವತ್ತು ತಿರುಪತಿಗೆ ಬಂದಿದ್ದೀವಿ. ಬೆಟ್ಟ ಹತ್ತೋದು 6 ಗಂಟೆಗೆ ಕ್ಲೋಸ್ ಮಾಡಿದರು, ಬೆಟ್ಟ ಹತ್ತೋಕ್ಕಾಗಲಿಲ್ಲ. ನಾವೆಲ್ಲ 2 ಸಲ 3 ಸಲ ಹತ್ತಿದ್ವಿ ಬೆಟ್ಟನ, ಈ ಸತಿ ಹತ್ತೋಕ್ಕೆ ಟೈಮ್ ಆಯಿತು. ಮತ್ತು ಬೆಳಗಿನ ಜಾವದವರೆಗೂ ಕಾಯಬೇಕು ಅಂತ ಹೇಳ್ಬಿಟ್ಟು ಟಿಕೆಟ್ ತೊಗೊಳಕ್ಕೆ ಅಂತ ಹೋದ್ವಿ. ಟಿಕೆಟ್ ಎಲ್ಲ ತಗೊಂಡು 6:30ಗೆ ಹೋಗಿ ಕ್ಯೂ ನಿಂತ್ಕೊಂಡ್ವಿ. 8:30ವರೆಗೂ ಟಿಕೆಟ್ ಕೊಟ್ಟರು. ಟಿಕೆಟ್ ಎಲ್ಲ ತಗೊಂಡು ಇವಾಗ ಬೆಟ್ಟದ ಮ್ಯಾಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಟಿಕೆಟ್ ತಗೊಳ್ಳೋಕ್ಕೆ ನಾವು 2 ಅವರ್ 3 ಅವರ್ ನಿಂತ್ಕೊಂಡ್ವಿ. ಅಲ್ಲೇ ಒಂದು ಸ್ವಲ್ಪ ಲೇಟ್ ಆಯಿತು. ಇವಾಗ ಊಟದ ಹತ್ರ ಬಂದಿದ್ದೀವಿ. 10 ಗಂಟೆಗೆ ಊಟ ಕ್ಲೋಸ್ ಅಂತ ಹೇಳಿದರು. ನಾವು ಬೇಗನೆ ಬಂದ್ವಿ. ಊಟ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗ ತಿರುಪತಿಗೆ ಬಂದರೂ ಒನ್ ಟೈಮಾದ್ರು ಊಟ ಇಲ್ಲಿ ಮಿಸ್ ಮಾಡಲ್ಲ, ಚೆನ್ನಾಗಿರುತ್ತೆ ಊಟ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ರೂಮ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೂಮ್ ಹತ್ರ ಹೋಗಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿ ಸ್ಟ್ರೈನ್ ಆಯಿತು, ಮತ್ತು ಟಿಕೆಟ್ ಎಲ್ಲ ತಗೊಂಡ್ವಲ್ಲ, ಹಾಗಾಗಿ ಮಕ್ಕಳೆಲ್ಲ ಒಂದು ಸ್ವಲ್ಪ ನಿದ್ದೆ ಇದು ಮಾಡ್ತಾಯಿದ್ರು. ಹಂಗಾಗಿ ಅಲ್ಲಿ ರೂಮ್ ಹತ್ರಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಮಕ್ಳನ್ನ ಮಲಗಿಸಿ ನಾವು ರೆಡಿ ಆದ್ವಿ. ಎಲ್ಲ ಒಬ್ಬೊಬ್ಬರಾಗಿ ಸ್ನಾನ ಮಾಡ್ಕೊಂಡು ಬಿಸಿನೀರು ಸಿಕ್ತು ನಮಗೆ, ಬಿಸಿನೀರಲ್ಲೇ ಸ್ನಾನ ಮಾಡಿದ್ವಿ ಎಲ್ಲವ. ಅಷ್ಟೊತ್ತಿಗೆ ನಮ್ಮ ಮನೆಯವರೆಲ್ಲ ಮುಡಿ ಕೊಟ್ಬಿಟ್ಟು ಬಂದರು. ಇವಾಗೆಲ್ಲ ಒಟ್ಟಿಗೆ ಈ ಸಲ ಕೊಳದ ಹತ್ರಕ್ಕೂ ಹೋಗೋಕ್ಕಾಗಲಿಲ್ಲ ಸ್ನಾನಕ್ಕೆ, ಮತ್ತು ಬೆಟ್ಟನೂ ಹತ್ತೋಕ್ಕಾಗಲಿಲ್ಲ. ನೈಟ್ ಬಂದಿರೋದ್ರಿಂದ ನೈಟೇ ದರ್ಶನಕ್ಕೆ ಹೋಗ್ಬಿಡೋಣ ಅಂತೆಲ್ಲ ಸ್ನಾನ ಎಲ್ಲ ಇಲ್ಲೇ ರೂಮ್ ತೋರಿಸಿದ್ರು. ಒಂದು ರೂಮ್ ಹತ್ರನೇ ಸ್ನಾನ ಮಾಡ್ಕೊಂಡು ಈಗ ಕ್ಯೂಗೆ ಬಂದಿದ್ದೀವಿ. ನಾವು ನೆನ್ನೆಲ್ಲ ನಿದ್ದೆ ಇಲ್ಲ, ಮತ್ತು ದರ್ಶನಕ್ಕೆ ನಿಂತು ಇವತ್ತು ನಿದ್ದೆ ಇಲ್ಲ. ಕೂತಿದ್ದೆಲ್ಲ ಹಂಗೆ ತೂಗುಡ್ಗೆ ಬರ್ತಿತ್ತು. ಬೇಗನೆ ದರ್ಶನ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಂಗಾಗಿ ಬೇಗನೆ ಅತ್ತಿಗೆ ದರ್ಶನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಮಕ್ಕಳೆಲ್ಲ ಒಂದೊಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದರು. ನಾವೆಲ್ಲ ಸ್ನಾನ ಮಾಡಿ ರೆಡಿ ಆಗೋಷ್ಟರಲ್ಲಿ. ಫೋನ್ ಎಲ್ಲನೂ ಇಲ್ಲೇ ಲಾಕರಿಗೆ ಹಾಕಬೇಕು. ನಮ್ದಿನ್ನು ನೆಕ್ಸ್ಟು ದರ್ಶನ ಆದಮೇಲೆ ನಮ್ಮ ಕೈಗೆ ಫೋನ್ ಸಿಗೋದು. ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಬೇಗನೆ ಆಯಿತು. ನಾವು 1:30 ನಿಂತ್ಕೊಂಡು ಬೆಳಗಿನ ಜಾವ 6 ಗಂಟೆಗೆ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಈಗೆಲ್ಲ ಹೊರಗಡೆ ಬಂದಿದ್ದೀವಿ. ಈಗೆಲ್ಲ ಫೋಟೋಸ್ ತಕ್ಕೊಂಡು ಲಡ್ಡು ಪ್ರಸಾದ ಎಲ್ಲ ತೊಗೊಂಡ್ವಿ. ಮತ್ತು ಇವಾಗ ಊಟ ಲೇಟು ಓಪನ್ನು 10 ಗಂಟೆಯಿಂದ, ಹಂಗಾಗಿ ನಾವು ಬೆಟ್ಟದಿಂದ ಕೆಳಗಡೆನೇ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ.
పవర్ స్టీరింగ్ ఇల్లే మామూలు స్టీరింగ్ ఎప్పటిగా ఉందా? నేను మెకానిక్ నీట్గా అన్ని టక్ టక్ అప్పుడప్పుడు చేసుకునేస్తా.
ಇವಾಗ ಬೆಟ್ಟ ಇಳಿದ್ವಿ. ಘಾಟ್ ಸೆಕ್ಷನ್ ಇಳಿಬೇಕಾದ್ರಂತೂ ನಮ್ಮದು ಕಿವೀಲಿ ಗುಯ್ಯಿ ಅಂತಿತ್ತು, ಏನು ಮಾತಾಡ್ತಿದ್ರು ಕೇಳಿಸ್ತಿರ್ಲಿಲ್ಲ. ಒಂದು ಹಾಫ್ ಆನ್ ಅವರು ನಮಗೆ ಫುಲ್ಲು ಕಿವಿಯೆಲ್ಲ ಮುಚ್ಕೊಂಡ್ಬಿಡ್ತು. ಇವಾಗ ತಿರುಪತಿದೆಲ್ಲ ಮುಗಿಸ್ಕೊಂಡು ಕೆಳಗಡೆನೆ, ಬೆಟ್ಟದ ಕೆಳಗಡೆನೆ ತಿಂಡಿ ಎಲ್ಲ ಮಾಡ್ಕೊಂಡ್ವಿ. ಪಲಾವು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಪಲಾವೆಲ್ಲ ಮಾಡ್ಕೊಂಡು ತಿಂಡಿ ಎಲ್ಲ ತಿಂದು ಇವಾಗ ಕಾಳಹಸ್ತಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಫೋನೆಲ್ಲ ಅಲೋ ಇಲ್ಲ, ಸ್ಮಾರ್ಟ್ ವಾಚು ಫೋನ್ ಏನೂ ಅಲೋ ಇಲ್ಲ, ಎಲ್ಲ ರ್ಯಾಕಿಗೆ ಹಾಕಿದ್ದಾರೆ ಇಲ್ಲಿ ಒಳಗಡೆ ಲಾಕರಿಗೆ. ನಮ್ಮ ಮನೆಯವರು ಫೋನ್ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ನಿಂತಿದ್ದಾರೆ. ನಾನು ಇಲ್ಲಿ ವೀಡಿಯೋ ಮಾಡಿಬಿಟ್ಟು ಅವ್ರ ಕೈಗೆ ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋ ದರ್ಶನ ಆದಮೇಲೆ ಹೊರಗಡೆ ಬಂದ್ವಿ. ಇದು ಕಾಳಹಸ್ತಿದು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ದೀವಿ. ಗಾಡಿ ಅಲ್ಲೆಲ್ಲೋ ನದಿ ಹತ್ರ ಪಾರ್ಕ್ ಮಾಡಿದಾರಂತೆ. ನದಿ ಹತ್ರ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಹೋದರೆ ನದಿಲೇ ಅಷ್ಟು ನೀರಿರಲಿಲ್ಲ. ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ದೇವಸ್ಥಾನದ ದರ್ಶನ ಎಲ್ಲ ಆಗಿತ್ತು. ಮತ್ತಿನ್ನೊಂದು ಸಲ ಸ್ನಾನ ಮಾಡೋಣ, ಮಕ್ಕಳೆಲ್ಲ ಆಟ ಆಡ್ತಾರೆ ಅಂದ್ಕೊಂಡು ಹೋದ್ವಿ. ನದಿಲಿ ಅಷ್ಟು ನೀರಿಲ್ಲ. ಇವಾಗ ಹೊರಡೋದಷ್ಟೇ.
ಆ ಕಡೆ ಚೆನ್ನಾಗೈತೆ ಕಣಂಟಿ, ಹರಿತೈತೆ. ಈ ಕಡೆ ಚೆನ್ನಾಗಿಲ್ಲ. ಅಯ್ಯೋ ಬೇಡ ಬರ್ರೋ, ಎಲ್ಲಿ ಇಳಿಯೋದೆ?
ಎಲ್ಲೈತೆ ನೋಡಿ ಚೆಂಬು.
ಅಣ್ಣ ಗಾಡಿ ತಗೊಬರಕ್ ಹೇಳಿ, ಇಲ್ಲೇ ಹತ್ಕೋತಿದ್ವಾ ಸುಮ್ಮನೆ.
ನಡೆದು ನಡೆದು ಸಾಕಾಗೋಯ್ತು ಅಜ್ಜಿ. ಆದ್ರೂ ನಿಮ್ಮ ಎನರ್ಜಿ ಇಲ್ಲ ಕಣ್ಬಿಡಮ್ಮ ಯಾರಿಗೂ.
ಮಳೆ ಮೇಯ ಬರ್ತವೆ ಹೆಣ್ಣು ಮಕ್ಕಳು ಎಲ್ಲ.
ಆದ್ರೂ ನಾಮ ಇಕ್ಕಿಸ್ಕೊಂಡೈತಲ್ಲ ವೆಂಕಟೇಶಣ್ಣ, ಎಲ್ಲಿ ಕಿಸ್ಕತ್ತು?
ಒಂದೂರಲ್ವಾ ಕಾಣೆ ಅಲ್ವಲ್ಲ, ಎಲ್ಲೋ ಕಾಣಿಸ್ಕೊಂಡೆ ಅಲ್ವಲ್ಲ. ಜಲ್ದಿ ಮುಗಿಸ್ಕೊಂಡ್ ಬಂದಿದ್ದೀರಾ.
6 ಗಂಟೆ ಬಂದಾರೆ ಹೋಗಿದ್ದು.
ಇನ್ನು ಮುಂದಿನ ವರ್ಷ ತನಕ ತೆಗಿಯೋಲ್ವಾ?
ಇನ್ನೇನು ಹುಟ್ಟಿದ್ದೇನೆ ಅಲ್ಲಿಂದಲ್ಲ ಇಲ್ವಲ್ಲ, ನಿನ್ನೆ ನೈಟಿಂದ ಹುಟ್ಟಿದೀವಿ.
ಏ ತಾತ ಅಜ್ಜಿದ ಎನರ್ಜಿ ನಿಮ್ಗಿಲ್ಲ ಬಿಡ್ರು.
ಏ ಅವ್ರು ಬಿಡು.
ಎಲ್ಲಿ? ತಿರುಪತಿ ದೇವಸ್ಥಾನ ಆದಮೇಲೆ ಗೋವಿಂದರಾಜನಪಟ್ಟಣ, ಪದ್ಮಾವತಿ ದೇವಸ್ಥಾನ ಎಲ್ಲ ನೋಡಿದ್ವಿ. ಅಲ್ಲೆಲ್ಲ ಫೋನ್ ಅಲೋ ಇಲ್ಲ. ಇವಾಗ ಕಾಳಹಸ್ತಿ ಲಾಸ್ಟ್ ಮುಗಿಸ್ಕೊಂಡು ಇವಾಗ ಊರ ಕಡೆ ಹೊರಟ್ವಿ. ಟಿವಿ ಎಲ್ಲ ನೋಡ್ಕೊಂಡು ಆರಾಮಾಗಿ ಕೂತಿದ್ದಾರೆ, ರೆಸ್ಟ್ ಮಾಡ್ತಾಯಿದ್ದಾರೆ.
ಅಲ್ಲಿಂದ ಕಾಳಹಸ್ತಿಯಿಂದ ಬಂದು ಮುಂದೆ ಒಂದು ಟೋಲ್ ಹತ್ರ ಅಡುಗೆ ಮಾಡ್ಕೊಳ್ಳೋಣ ಅಂತ ನಿಲ್ಲಿಸ್ಕೊಂಡು ಒಂದು ಸ್ವಲ್ಪ ಐಟಮ್ ತಗೋತಿದ್ವು. ಊರಿಗೆ ಫೋನ್ ಮಾಡಿದರೆ ಒಂದು 2 ದಿವಸದಿಂದ ಮಳೆನೇ ಬಿಟ್ಟಿಲ್ಲ ಅಂತಂದರು. ಇಲ್ಲಿ ಒಂದು 5 ನಿಮಿಷ ಬಂತು ಮಳೆ ಬರಬೇಕಾದ್ರೆ. ಇಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತೆಲ್ಲ ಬಂದ್ವಿ, ಗ್ಯಾಸ್ ಕೈ ಕೊಡ್ತು. ಗ್ಯಾಸ್ ಅಂದರೆ ಸ್ಟವ್ ರೆಗ್ಯುಲೇಟ್ರು ಮೇಲೆ ಏನೋ ಎತ್ತಾಕ್ಬಿಟ್ಟು ರೆಗ್ಯುಲೇಟ್ರೇ ಹೋಗೈತೆ. ರೆಗ್ಯುಲೇಟ್ರು ಬೇರೆ ತಂದರು, ಅದಕ್ಕೆ ಸೆಟ್ಟೇ ಆಯ್ತಿಲ್ಲ. ಆವಾಗ ವಯರ್ನೇ ಕಟ್ ಮಾಡಿ ಏನೇನೋ ಕತೆ ಮಾಡಿ ಅಡುಗೆ ಸ್ಟಾರ್ಟ್ ಮಾಡಿದ್ವು. ಏನೇನೋ ಮಾಡ್ತಾಯಿದ್ದೆ ನಮ್ಮ ಅಪ್ಪಾಜಿ ಮೆಕ್ಯಾನಿಕ್ಕು. ಕಡೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನು ಎಲ್ಲನೂ ಫ್ರೀಯಾಗಿ ನಿಧಾನಕ್ಕೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಟೋಲ್ ಹತ್ರ ನಿಲ್ಲಿಸಿ ಅಲ್ಲೇ ಅಡುಗೆ ಮಾಡ್ತಾಯಿದ್ದೀವಿ. ಎಲ್ಲ ಅನ್ನ ಲೈಟಾಗಿ ಸ್ವಲ್ಪ ಅನ್ನ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಪಕ್ಕದವರು ಒಬ್ರು ಯಾರೋ ಬಸ್ನವರು ಅಲ್ಲೇ ಅಡುಗೆ ಮಾಡ್ತಿದ್ರು, ಅವರು ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿದರು. ಪ್ಲೇಸ್ ಕೂತ್ಕೊಂಡೆಲ್ಲ ಊಟ ಮಾಡೋಕೆ ಚೆನ್ನಾಗಿತ್ತು, ಅಡುಗೆ ಎಲ್ಲ ಮಾಡೋಕ್ಕೂ ಚೆನ್ನಾಗಿತ್ತು. ನಮ್ಮ ಅಣ್ಣಂದಿರು ಇಬ್ಬರು ನೋಡಿ ಗುಂಡು ಹೊಡ್ತಾರೆ. ಎಲ್ಲರೂ ಊಟ ಆಯಿತು. ನೆಕ್ಸ್ಟ್ ನಾವು ಊಟಕ್ಕೆ ಕೂತ್ಕೊಂಡು ಪವಿ, ನಾನು ಮತ್ತು ನಮ್ಮ ಸುಕನ್ಯಾ. ನಂದು ಬೇಗ ಆಯಿತು, ಏಕೆಂದರೆ ಸ್ವಲ್ಪ ಸಾಂಬಾರು ನನಗೆ ಸ್ವಲ್ಪ ಕಡಿಮೆ ಇತ್ತು ಅಂತೇಳ್ಬಿಟ್ಟು ಬೇಗ ಊಟ ಮಾಡಿದ್ದೆ. ಅದಕ್ಕೆ ಪವಿ ಬೇಡ ಅಂದರೂ ಕೇಳಲಿಲ್ಲ, ಒಂದೆರಡು ತುತ್ತು ಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಹಿಂಸೆ ಮಾಡಿ ಒಂದೆರಡು ತುತ್ತು ಕೊಟ್ಟಳು. ನನಗೆ ಸಾಂಬಾರು ಕಡಿಮೆ ಆಗಿತ್ತು ಅಂತೇಳ್ಬಿಟ್ಟು ನಾನು ಸ್ವಲ್ಪ ರೈಸ್ ತಿಂದೆ, ಅದಕ್ಕೆ ಒಂದೆರಡು ತುತ್ತು ಕೊಟ್ಟಳು. ಈಗೆಲ್ಲ ಪ್ಯಾಕೆಲ್ಲ ಮುಗಿಸ್ಕೊಂಡು ಎಲ್ಲ ಗಾಡಿಗೆ ಹಾಕೊಂಡು ಇವಾಗ ಹೊರಡೋದಷ್ಟೇ ಊರ ಕಡೆ. 2 ದಿವಸ ಟ್ರಿಪ್ ಮುಗೀತು, ಎಂಜಾಯ್ ಎಲ್ಲ ಮಾಡಿದ್ವಿ. ಸೆಕೆಂಡ್ ಡೇ ಅಂತಾಕ್ಷರಿ ಮತ್ತು ಫಿಲಮ್ಸ್ ನೇಮು ಅವೆಲ್ಲ ಹೇಳಿದ್ದು. ಫಸ್ಟ್ ಡೇ ಫುಲ್ ಮಕ್ಳದ್ದೆಲ್ಲ ಡ್ಯಾನ್ಸ್ ಇತ್ತು, ಚೆನ್ನಾಗಿ ಫನ್ನಿಯಾಗಿತ್ತು. ಟ್ರಿಪ್ಪೆಲ್ಲ ಎಂಜಾಯ್ ಮಾಡಿದ್ವಿ. ಇವಾಗ ಊರಿಗೆ ಬಂದ್ವಿ. ಇಲ್ಲಿ ಲೋಕಣ್ಣನ ಚೆನ್ನೈಲಿಗೆ ಬಿಟ್ಟು ಕಾರೆಕೆರೆಗೆ ಬಂದು ಅಲ್ಲಿ ಅಮ್ಮವ್ರನ್ನೆಲ್ಲ ಬಿಟ್ಟು ಇವಾಗ ನಾವು ನುಗ್ಗೇಳಿಗೆ ಹೋಗ್ತಾಯಿದ್ದೀವಿ. ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.